ಹಲೋ ವಿದ್ಯಾರ್ಥಿಗಳೇ, ಶ್ರೀ ಬಂದಲಕ್ಷ್ಮಿ ಕೋಚಿಂಗ್ ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತೇನ್ ಮಾಡೋಣ, Moraji ನಿನ್ನೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅನ್ನ ನಾವು ನೋಡಿದ್ವಿ, ಹೌದಾ? ಸೊ ಇವತ್ತು ಏನ್ ಮಾಡೋಣ ಅಂತವ ಸ್ವಲ್ಪ ಮತ್ತೆ ಇಪ್ಪತ್ತು ಕ್ವಶನ್ ಏನ್ ಮಾಡಿ ನಾನು ಇವತ್ತು ತಗೊಂಬಂದೇನಿ. ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಅಪ್ಪಿ ನೋಡ್ರಿ. ಇವತ್ತು ಯಾವ ಕ್ವಶನ್ ಫಸ್ಟ್ ಐತಂತ ನೋಡೋಣ್ರಿ, ಹೌದಾ? ಓಕೆ ಬರ್ರಿ ಹಂಗಾರ ನೋಡ್ರಿ. ಒಂದನೇ ಕ್ವಶನ್ ಏನೈತಿ ಓದುನ್ರಿ. ರಾಜಧಾನಿ ಏನ್ ಕೇಳ್ಯಾರ್ರಿ? ರಾಜಧಾನಿ ಪದವನ್ನು ಬಿಡಿಸಿ ಬರೆಯಿರಿ ಅಂತ ಕೊಟ್ಟಾರ, ಹೌದಾ? ನೀವೇನ್ ಮಾಡ್ತೀರಿ, ರಾಜಧಾನಿ ಬಿಡಿಸಿ ಬರೀರಿ ಅಂದ್ರ ರಾಜ ಪ್ಲಸ್ ಧಾನಿ ಅಂತ ನೀವು ಬರ್ಕೊಂಡ್ಬಿಡ್ತೀರಿ, ಹೌದಾ? ನಿಮ್ಮ ಆಪ್ಷನ್ದಾಗ ಯಾವ ತರ ಇರ್ತೈತಲ್ಲ ನಾವ್ ಆ ತರ ಹೋಗ್ಬೇಕು. ಬಿಡಿಸಿ ಬರೆಯರಂದ್ರೆ ಎರಡು ತರ ಬರ್ತಾವ್ರಿ, ಹೌದಾ? ಒಂದು ರಾಜ ಪ್ಲಸ್ ಧಾನಿ ಅದು ಬರ್ತೈತಿ. ನೆಕ್ಸ್ಟ್ ನಮಗ ಬಿಡಿಸಿ ಬರೆಯರಿ ಅಂದ್ರ ಈ ತರ ಕೊಟ್ಟಾರ. ಆಪ್ಷನ್ ಏನೇನ್ ಕೊಟ್ಟಾರ ನೋಡೋಣ ಬರ್ರಿ. ಆಪ್ಷನ್ ಏನೈತಿ? ರಾ ಪ್ಲಸ್ ಜ ಪ್ಲಸ್ the plus ನೀ ಐತಿ, ಹೌದಾ? ಸೆಕೆಂಡ್ ಆಪ್ಷನ್ ಬಿ ಏನೈತಿ? ರ ಪ್ಲಸ್ ಆ ಪ್ಲಸ್ ಜ ಪ್ಲಸ್ ಅ ಪ್ಲಸ್ the plus ಆ ಪ್ಲಸ್ನ ಪ್ಲಸ್ ಇ ಐತಿ, ಹೌದಾ? ನೆಕ್ಸ್ಟ್ ಮೂರನೇದು ಏನೈತಿ ಆಪ್ಷನ್ ನೋಡೋಣ್ರಿ. ರ ಪ್ಲಸ್ ಅ ಪ್ಲಸ್ ಜ ಪ್ಲಸ್ ಅ ಪ್ಲಸ್ the plus a plus ನ ಐತಿ, ಹೌದಾ? ನೋಡೋಣ ನೆಕ್ಸ್ಟ್ ಆಪ್ಷನ್ ಡಿ ಏನೈತಿ? ರ ಪ್ಲಸ್ ಅ ಪ್ಲಸ್ ಜ ಪ್ಲಸ್ ಆ ಪ್ಲಸ್ the plus ಆ ಪ್ಲಸ್ನ ಪ್ಲಸ್ ಇ ಪ್ಲಸ್ ಅಂತ ಐತಿ, ಹೌದಾ? ಹಂಗಾರೆ ಸೊ ನಮ್ಗೆ ಆನ್ಸರ್ ಯಾವ್ದಾಗ್ತೈತಿ ಇದ್ರೊಳಗ? ಬಿ ಟು ಅಂತಕ್ಕಂಥದ್ದು ನಮ್ಗೆ ಏನಾಗ್ತೈತಿ ರೀ? ಆನ್ಸರ್ ಆಗ್ತೈತಿ. ಹೆಂಗ ಅಂತ ನೋಡ್ರಿ, ರಾಜಧಾನಿ ಐತಿ ಈಗ ರಾ ಅಂದ್ರ, ಹೌದಾ? ರಾ ಅಂದ್ರೆ ಏನಾಕತಿ? ರ ಪ್ಲಸ್ ಅ ಅಂತ ನಾವು ತಗೋಬೇಕಾಗ್ತೈತಿ ವಿದ್ಯಾರ್ಥಿಗಳೇ, ಹೌದಾ? ಏನ್ ಮಾಡ್ಬೇಕಾಗ್ತೈತಿ? ರ ಪ್ಲಸ್ ಅ ಅಂದ್ರೆ ಏನಾಗ್ತೈತಿ? ರಾ ಆಗ್ತೈತಿ. ಅದೇ ರೀತಿ ಮತ್ತೇನೈತಿ? ಜ ಐತಿ. ಜ ಅಂದ್ರ ಜ ಪ್ಲಸ್ ಅ ಅಂತ ನಾವು ಬರಿಬೇಕಾಗ್ತೈತಿ, ಹೌದಾ? ನೆಕ್ಸ್ಟ್ ಮುಂದಿನ ಐತಿ ಧ ಐತಿ. ಮತ್ತ ಧ ಅಂದ್ರೆ ಏನಾಗೈತಿ ಅಲ್ಲಿ? ವ್ಯಂಜನ ಸೇರೈತಿ. ಧ ಪ್ಲಸ್ ಆ ಅಂತಕ್ಕಂಥದ ಒಂದು ವ್ಯಂಜನ ಸೇರ್ಕೊಂಡಾಗ ಧ ಆಗ್ತೈತಿ ವಿದ್ಯಾರ್ಥಿಗಳೇ. ಸೊ ಅದೇ ರೀತಿ ಮತ್ತ ಏನೈತಿ? ನೀ ಐತಿ. ನಾಕ್ ಏನಾಗೈತಿ? ಈ ಅಂತಕ್ಕಂಥ ಅಕ್ಷರ ಸ್ವರ ಏನಾಗೈತಿ? ಸೇರ್ಕೊಂಡೈತಿ. ಹಂಗಾಗಿ ನಮಗ ಆನ್ಸರ್ ಯಾವ್ದಾಗ್ತೈತ್ರಿ? ಆಪ್ಷನ್ ಬಿ ಟು ಆಗ್ತೈತಿ, ರಾಜಧಾನಿ ಅಂತಕ್ಕಂಥದ್ದ. ನೋಡ್ರಿ ವಿದ್ಯಾರ್ಥಿಗಳೇ, ಸೇಮ್ ಇಂಥವ್ ಏನಾರ ಕ್ವಶನ್ ಪೇಪರ್ದಾಗ ಪಕ್ಕ ಏನೈತಿ ಒಂದ್ ಕ್ವಶನ್ ಅಂತೂ ಬರ್ತೈತಿ. ನೀವು ಬಿಡಿಸಿ ಬರೀದು ಭಾಳ ಅಂದ್ರ ಭಾಳ ಈಜಿ ಐತ್ರಿ, ಹೌದಾ? ಸೊ ಅದ್ರ ಸಂಬಂಧ ಏನ್ ಮಾಡ್ರಿ, ಪ್ರಾಕ್ಟೀಸ್ ಅನ್ನ ಮಾಡ್ಕೋರಿ, ಹೌದಾ? ಇದ್ರ ರಿಲೇಟೆಡ್ ಬರ್ತಕ್ಕಂಥ ಕ್ವಶನ್ಸ್ ಅನ್ನ ನಿಮ್ಗೆಲ್ಲರ ಸಿಕ್ರ, ಹೌದಾ? ಇಲ್ಪ ಅಂದ್ರೆ ನಾನು ಡೈಲಿ ಕ್ವಶನ್ ಪೇಪರ್ ಅನ್ನ ಸಾಲ್ವ್ ಮಾಡ್ತಿರ್ತೇನೆ, ಹೌದಾ? ಸೊ ಅದ್ರ ಸಂಬಂಧ ಏನ್ ಮಾಡ್ರಿ, ನೋಡ್ಕೊಂತ ಹೋಗ್ರಿ ಮುಂದಿನ ಕ್ವಶನ್ ನೋಡು. ಈಗ ನೆಕ್ಸ್ಟ್ ಕ್ವಶನ್ ಏನೈತಿ ನೋಡೋಣ್ರಿ. ಓಕೆ, ಏನೈತಿ ನೋಡ್ರಿ, ದೇವರು. ಏನೈತಿ? ದೇವರು. ದೇವರು ಪದಕ್ಕೆ ಸೋ ಸೂಕ್ತ ಜೋಡಿ ನುಡಿ ಕೇಳ್ಯಾರ್ರಿ. ಯಾರು? ಜೋಡು ನುಡಿ ಕೇಳ್ಯಾರ. ಜೋಡು ನುಡಿ ಅಂದ್ರೆ ನಮಗೆ ಏನ್ರಿ ಫಸ್ಟ್ ಅದನ್ನ ನೋಡೋಕ್ಕಿಂತ ಮುಂಚೆ ಆಪ್ಷನ್ ಏನೇನ್ ಕೊಟ್ಟಾರಂತ ನೋಡೋಣ ಬರ್ರಿ. ಒಂದನೇ ದೇವತೆ ಅಂತ, ಎರಡನೇದು ವೇದ ಅಂತ, ಮೂರನೇದು ದಿಂಡರು, ನಾಲ್ಕನೇದ ದಡ್ಡರು ಅಂತ ಕೊಟ್ಟಾರ, ಹೌದಾ? ನಮ್ಗೆ ಆಪ್ಷನ್ ಯಾವ್ದು ಆಗ್ತೈತಿ ಆನ್ಸರ್ ಅಂದ್ರ ದಿಂಡರು ಅಂತಕ್ಕಂಥದ್ದು ಆಗ್ತೈತಿ. ಯಾಕಪ್ಪ ಅಂದ್ರ ಜೋಡು ನುಡಿ ಏನಾಗಿರ್ತೈತಿ, ಫಸ್ಟ್ನೇದು ಒಂದ್ ಶಬ್ದಕ್ಕೆ ಮಾತ್ರ ಕರೆಕ್ಟ್ ಆದ ಪರ್ಫೆಕ್ಟ್ ಆದಂತ ಅರ್ಥ ಇರ್ತೈತಿ. ಇನ್ನೊಂದ್ ಏನಿರ್ತೈತಿ ಅರ್ಥ ಇರಂಗಿಲ್ರಿ. ಯಾಕಪ್ಪ ಅಂದ್ರ ನಮ್ಮ ಹಳ್ಳಿ ಒಳಗಿನವ್ರ ಹಿಂದಿನವ್ರ ಹಿಂದಿನ ಕಾಲದವ್ರ ಈಗ ನೋಡ್ರಿ ಕಾಮನ್ ಆಗಿ ಅಂತಿರ್ತಾರು, ಹೌದಾ? ಏನಂತಿರ್ತಾರ? ದೇವ್ರ ದಿಂಡ್ರ ಅಂತ ಕಾಮನ್ ಆಗಿ ಕರಿತಿರ್ತಾರು, ಹೌದಾ? ಸೊ ಅದ್ರ ಸಂಬಂಧ ನಮಗ ಆನ್ಸರ್ ಯಾವ್ದಾಗ್ತೈತಿ ಅಂದ್ರೆ ಇಲ್ಲಿ ದೇವರು ಕೊಟ್ಟಾರಂದ್ರ ದಿಂಡರು ಅಂತಕ್ಕಂಥದ್ದು ನಮ್ಗೆ ಏನಾಗ್ತೈತಿ? ಆನ್ಸರ್ ಆಗ್ತೈತಿ. ಇದೇ ರೀತಿ ಏನ್ ಮಾಡ್ರಿ, ಜೋಡು ನುಡಿಗಳು ಇನ್ನು ಹತ್ತು ಹಲವಾರು ನಿಮಗೆ ಜೋಡು ನುಡಿಗಳು ಸಿಕ್ಕ ಸಿಗ್ತಾವ ವಿದ್ಯಾರ್ಥಿಗಳೇ. ಮಾಡ್ರಿ. ಸೊ ಅದನ್ನೆಲ್ಲಾನು ಓದ್ಕೋರಿ ನೀಟಾಗಿ. ಹೌದಾ? ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ಈಗ ಏನೈತಿ ನೋಡ್ರಿ, ಇಹಲೋಕ ಅಂತ ಕೇಳ್ಯಾರ್ರಿ. ಏನ್ ಕೇಳ್ಯಾರ್ರಿ? ಇಹಲೋಕ ಅಂತ ಕೇಳ್ಯಾರು. ಇಹಲೋಕದ ಏನ್ ಕೇಳ್ಯಾರು? ಇಹಲೋಕ ಈ ಪದದ ವಿರುದ್ಧಾರ್ಥಕ ಪದ. ಏನ್ ಕೇಳ್ಯಾರು? ಇಹಲೋಕ ಪದದ ವಿರುದ್ಧಾರ್ಥಕ ಪದ ಕೇಳ್ಯಾರ. ವಿರುದ್ಧಾರ್ಥಕ ಮತ್ತೆ ಸಮಾನಾರ್ಥಕ ನಮಗೇನ್ರಿ ಪಕ್ಕ ಒಂದು ಕ್ವಶನ್ ಅಂತೂ ಬಂದ ಬರ್ತೈತಿ, ಒಂದ್ ಬರ್ಲಿಕ್ಕೆ ಎರಡರ ಬರ್ತಾವು. ಹೌದಾ? ಸೊ ನೋಡೋಣ ಆಪ್ಷನ್ ಏನೇಂದಾವ್. ಪರತಂತ್ರ ಐತಿ, ಸ್ವತಂತ್ರ ಐತಿ, ಸ್ವರ್ಗ ಐತಿ, ಪರಲೋಕ ಅಂತಕ್ಕಂಥದ್ದೈತಿ. ಹೌದಾ? ನಮಗಂದ್ರ ಇಹಲೋಕ ಅಂತಕ್ಕಂಥದಕ್ಕ ಅರ್ಥ ಏನಾಗ್ತೈತಿ? ವಿರುದ್ಧಾರ್ಥಕ ಪದ ಅಂದ್ರ ಪರಲೋಕ ಅಂತಕ್ಕಂಥದ ಆನ್ಸರ್ ಆಗ್ತೈತ್ರಿ, ಸರಿಯಾದ ಆನ್ಸರ್. ಹೆಂಗ? ಇಹಲೋಕ ಅಂದ್ರ ಈಗ ಇರ್ತಕ್ಕಂಥ ಇಲ್ಲಿ ಇರ್ತಕ್ಕಂಥ ಲೋಕ, ಪರಲೋಕ ಅಂದ್ರ ಬ್ಯಾರೆ ಲೋಕ. ಹೌದಾ? ಬ್ಯಾರೆ ಪ್ರಪಂಚ. ಇಹಲೋಕ ಅಂದ್ರೆ ಈ ಪ್ರಪಂಚ, ಪರಲೋಕ ಅಂದ್ರೆ ಬ್ಯಾರೆ ಪ್ರಪಂಚ ರೀ ವಿದ್ಯಾರ್ಥಿಗಳೇ. ಹೌದಾ? ಸೊ ನೋಡೋಣ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ್ರಿ. ಮತ್ತ ನೆಕ್ಸ್ಟ್ ಏನೈತ್ ನೋಡ್ರಿ ಕ್ವಶನ್ಸ್ ಅಂದ್ರ ಹೆಂಗಸು. ಏನ್ ಕೇಳ್ಯಾರ್ರಿ? ಹೆಂಗಸು ಪದದ ಅರ್ಥದಿಂದ ಎಂಬ ಅರ್ಥದಿಂದ ಸೂಚಿಸುವ ಪದ ಅಂತ ಕೇಳ್ಯಾರ. ಹೌದಾ? ಹೆಂಗಸು ಎಂಬ ಅರ್ಥವನ್ನು ಸೂಚಿಸುವ ಪದ ಆಗ್ಬೇಕಾಗಿತ್ತು. ಸಾರಿ ವಿದ್ಯಾರ್ಥಿಗಳೇ, ದಿಂದಾಗೈತಿ, ಇದೇನಾಗ್ಬೇಕು? ಒಣ್ಣು ಅಂತಕ್ಕಂಥದ್ದು ಆಗಿರ್ ಆಗ್ಬೇಕಾಗಿತ್ತು. ಹೌದಾ? ಸೊ ನೋಡೋಣ್ರಿ ನೆಕ್ಸ್ಟ್ ಒಂದೇದ್ ಆಪ್ಷನ್ ಏನೈತಿ? ಸ್ತ್ರೀಲಿಂಗ ಐತಿ, ಎರಡನೇದ್ ಪುಲ್ಲಿಂಗ ಐತಿ, ಮೂರನೇದ್ ನಪುಸಕಲಿಂಗ ಐತಿ, ನಾಲ್ಕನೇದ್ ಅನ್ಯಲಿಂಗ ಅಂತ ಕೊಟ್ಟಾರ. ನಮ್ಗೆ ಆನ್ಸರ್ ಯಾವ್ದಾಗ್ತೈತಿ? ಹೆಂಗಸು ಅಂದ್ರ ಸ್ತ್ರೀಲಿಂಗ ಆಗ್ತೈತಿ ವಿದ್ಯಾರ್ಥಿಗಳೇ. ಹೌದಾ? ಯಾವ್ದಾಗ್ತೈತಿ? ಸ್ತ್ರೀಲಿಂಗ ಅಂತಕ್ಕಂಥದ್ ಅರ್ಥ ಆ ಅರ್ಥವನ್ನ ಕೊಡ್ತೈತಿ ಹೆಂಗಸು. ಪುಲ್ಲಿಂಗ ಅಂದ್ರೆ ಏನ್ ಬರ್ತೈತ್ರಿ? ಈಗ ಗಂಡ್ ಮಕ್ಳು ಇರ್ತಾರಲ್ಲ, ಅದಕ್ಕ ಪುಲ್ಲಿಂಗ ಅಂತ ಕರಿತಾರ. ಸ್ತ್ರೀಲಿಂಗ ಅಂದ್ರೆ ಹೆಣ್ಣು, ಗಂಡು ಅಂದ್ರ ಪುಲ್ಲಿಂಗ ಆಗ್ತೈತಿ. ನಪುಸಕಲಿಂಗ ಅಂದ್ರೆ ಇನ್ನ ಜೀವ ಇರಲ್ದಕ್ಕ ನಪುಸಕಲಿಂಗ ಅಂತಾನು ಕರಿತಾರ್ರಿ. ಹೌದಾ? ಸ್ತ್ರೀಲಿಂಗ ಮತ್ತು ಪುಲ್ಲಿಂಗ ಏನ್ ಮಾಡ್ರಿ, ಇದ್ರ ಮೇಲೆ ಒಂದು ಕ್ವಶನ್ ಏನಾಗಿರ್ತೈತಿ, ಫಿಕ್ಸ ಬರ್ತಿರ್ತೈತಿ ನಿಮಗ. ಸೊ ಅದ್ರ ಸಂಬಂಧ ಏನ್ ಮಾಡ್ರಿ, ಆ ಲಿಂಗಗಳು ಏನ್ ಮಾಡ್ರಿ, ಲಿಂಗದಾಗ ಎರಡು ವಿಧ ಮೂರು ವಿಧಗಳು ಬರ್ತಾವು. ಒಂದು ಸ್ತ್ರೀಲಿಂಗ, ಇನ್ನೊಂದು ಪುಲ್ಲಿಂಗ, ಇನ್ನೊಂದು ನಪುಸಕಲಿಂಗ ಅಂತೇಳಿ. ಆ ಮೂರು ಲಿಂಗಗಳನ್ನ ಏನ್ ಮಾಡ್ರಿ ನೀವು ನೀಟಾಗಿ ಸ್ವಲ್ಪ ಕ್ಲಿಯರ್ ಆಗಿ ಓದ್ಕೋರಿ ವಿದ್ಯಾರ್ಥಿಗಳೇ. ಹೌದಾ? ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ಈಗ ಏನೈತಿ ಇಲ್ಲಿ? ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಅಥವಾ ಗುಂಪಿಗೆ ಸೇರದ ಪದ ಅಂತ ಕೇಳ್ಯಾರ. ಹೌದಾ? ಆಪ್ಷನ್ ಏನೇನ್ ಕೊಟ್ಟಾರು? ಸೇವಕ, ಶಿಕ್ಷಕ, ಅಗಸ, ಲೇಖಕಿ ಅಂತ ಕೊಟ್ಬಿಟ್ಟಾರ. ಹಾಗಾದ್ರೆ ನಮಗ ಆನ್ಸರ್ ಯಾವ್ದಾಗ್ತೈತ್ರಿ? ಲೇಖಕಿ ಅಂತಕ್ಕಂಥದ್ದು ಏನೈತಲ್ರಿ, ಇದ ಆನ್ಸರ್ ಆಗ್ತೈತಿ. ಯಾಕ್ರಿ? ಹೌದಾ? ಲೇಖಕಿ ಅಂತಕ್ಕಂಥದ್ದೊಂದಿನ ಸ್ತ್ರೀಲಿಂಗ ಪದ ಆಗೈತಿ. ಅದ ತರ ಸೇವಕ ಅಂದ್ರು ಪುಲ್ಲಿಂಗ, ಶಿಕ್ಷಕ ಅಂದ್ರು ಪುಲ್ಲಿಂಗ, ಅಗಸ ಅಂದ್ರು ಪುಲ್ಲಿಂಗ ಆಗ್ತೈತಿ. ಲೇಖಕಿ ಅನ್ನುವಂಥದ್ದು ಮಾತ್ರ ಸ್ತ್ರೀಲಿಂಗ ಆಗ್ತೈತಿ. ಸೊ ಅದ್ರ ಸಲುವಾಗಿ ನಮಗ ಆನ್ಸರ್ ಯಾವ್ದಾಗ್ತೈತ್ರಿ? ಲೇಖಕಿ ಅಂತಕ್ಕಂಥದ ಆನ್ಸರ್ ಆಗ್ತೈತಿ ವಿದ್ಯಾರ್ಥಿಗಳೇ. ಹೌದಾ? ನೋಡ್ರಿ ಇಲ್ಲಿ ಸ್ತ್ರೀಲಿಂಗ ಮತ್ತು ಪುಲ್ಲಿಂಗ ಮೇಲೆ ಲಿಂಗಗಳ ಮೇಲೆ ಎಷ್ಟು ಕ್ವಶನ್ ಬಂದು? ಎರಡು ಕ್ವಶನ್ ಬಂದು. ಹೌದಾ? ನೀವು ನಾವ ಏನ್ ಮಾಡಿದ್ವಿ, ನಿನ್ನೇನೋ ಕ್ವಶನ್ಗಳು ಸ್ವಲ್ಪ ತಂದಿದ್ದೀವಿ.
ಕ್ವಶನ್ ಪೇಪರ್ದಾಗೂ ನೋಡಿದ್ವು, ಅದ್ರಾಗೂ ಬಂದಾವ ವಿದ್ಯಾರ್ಥಿಗಳು, ಇದರಲ್ಲಿಯೂ ಬಂದವು. ನಾನು ನಿಮಗೆ ಅದಕ್ಕೆ ಹೇಳಾಕತ್ತಾನೆ, ಯಾವ ಇಂಪಾರ್ಟೆಂಟ್ ಅದಾವಲ್ಲ ಅದ್ರ ಜಾಸ್ತಿ ಒತ್ತು ಕೊಟ್ಟು ಏನ್ ಮಾಡ್ಬೇಕಾಗ್ತೈತಿ, ನಾವ ಓದ್ಕೋಬೇಕಾಗ್ತೈತಿ. ಹೌದಾ? ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ ಈಗ. ಹೌದಾ? ಯಾವ್ದೈತಿ? ಒಂದು ತೋಟದಲ್ಲಿ ಒಂದು ತೋಟದಲ್ಲಿ ಮಾವಿನ ಹಣ್ಣು, ಬಾಳೆಹಣ್ಣು, ಹೌದಾ, ಸೇಬು, ಹುಣಸೆ, ಹೌದಾ, ಎಲ್ಲ ತರಹದ ಹಣ್ಣುಗಳಿವೆ. ಈ ವಾಕ್ಯದಲ್ಲಿ ಬಳಕೆಯಾಗಿರುವ ಸೊ ಲೇಖನ ಚಿಹ್ನೆ ಕೇಳ್ಯಾರ ನೋಡಿ ವಿದ್ಯಾರ್ಥಿಗಳೇ. ಲೇಖನ ಚಿಹ್ನೆಗಳು ಬರ್ತಾವ ನಮ್ಗೆ. ಯಾವ್ಯಾವ ಬರ್ತಾವು? ಪ್ರಶ್ನಾರ್ಥಕ ಬರ್ತೈತಿ, ಅಲ್ ಅರ್ಧ ವಿರಾಮ ಬರ್ತೈತಿ, ಅಲ್ಪ ವಿರಾಮ ಬರ್ತೈತಿ, ಭಾವಸೂಚಕ ಬರ್ತೈತಿ, ಅದು ಇನ್ನೂ ಬರ್ತಾವ. ಹೌದಾ? ನಮಗೆ ಈಗ ಬಂದಿದ್ದಿಲ್ಲ ಯಾವ್ದು ಚಿಹ್ನೆಗಳು ಇಲ್ದಾವ್ ನೋಡ್ರಿ ವಿದ್ಯಾರ್ಥಿಗಳೇ, ಇದಾವ್ ನೋಡು, ಇದು ಯಾವ್ದು ಆಗ್ತೈತಿ ಅಂತ ನೋಡೋಣ, ಆಪ್ಷನ್ ನೋಡೋಣ್ರಿ. ಆಶ್ಚರ್ಯ ಸೂಚಕ, ಅಲ್ಪ ವಿರಾಮ, ಅರ್ಧ ವಿರಾಮ, ಉದ್ಗಾರವಾಚಕ ಅಂತ ಕೊಟ್ಟಾರ. ಸೊ ನಮ್ಗೆ ಆನ್ಸರ್ ಏನಾಗ್ತೈತಿ? ಅಲ್ಪ ವಿರಾಮ. ಹೌದಾ? ಅಲ್ಪ ವಿರಾಮ. ಈಗ ನೀವು ಈಗ ಬರಿತಿರ್ತೀರಿ. ಸೊ ಎಕ್ಸಾಂಪಲ್ ಈಗ ಏನ್ ಕೊಟ್ಟಾರ್ರಿ ನಮಗವ್ರ? ಮಾವಿನ ಹಣ್ಣು, ಬಾಳೆಹಣ್ಣು, ಸೇಬು, ಹುಣಸೆ ಅಂತ ಕೊಟ್ಟಾರ. ಈಗ ನೀವೇನ್ ಮಾಡ್ತೀರಿ? ರಾಮನು ಸೀತೆಯು ಲಕ್ಷ್ಮಣನು ಕಾಡಿಗೆ ಹೋದರು ಅಂತ ಬರಿತೀರಿ. ಹೌದಾ? ಸೊ ಅಲ್ಲಿ ಏನ್ ಏಕ ಬರ್ಕೊತ ಹೋಗ್ತೀರೇನ್ರಿ ನೀವು? ಇಲ್ಲ. ಅವಾಗ ಏನ್ ಮಾಡ್ತೀರಿ? ರಾಮನು ಸೀತೆಯು ಸೀತೆಯು ಲಕ್ಷ್ಮಣನು ಲಕ್ಷ್ಮಣನು ಕಾಡಿಗೆ ಹೋದರು ಅಂತೀರಿ. ಸೊ ವಿದ್ಯಾರ್ಥಿಗಳೇ, ಇದೇನಾಗ್ತೈತಿ? ಪೂರ್ಣ ವಿರಾಮ ಚಿಹ್ನೆ ಆಗ್ತೈತಿ. ಸೊ ಇದೇನಾಗ್ತೈತಿಪ್ಪ ಅಂದ್ರೆ ನಮ್ಗ ಅಲ್ಪ ವಿರಾಮ ಚಿಹ್ನೆ. ಇಲ್ಲಿ ಯಾವ್ದು ಕೇಳಿರಿ ನಮ್ಗ? ಈಗ ಅಲ್ಪ ವಿರಾಮ ಕೇಳಿದ್ರು. ಹೌದಾ? ಅದೇ ರೀತಿ ಏನ್ ಮಾಡ್ರಿ ನೀವು, ಪ್ರಶ್ನಾರ್ಥಕ ಬರ್ತೈತಿ, ಇನ್ನ ಒಂಟಿ ಉದ್ಧರಣ ಅಂತ ಬರ್ತೈತಿ, ಆಮೇಲೆ ಜೋಡಿ ಉದ್ಧರಣ ಅಂತ ಬರ್ತೈತಿ. ಸೊ ಏನ್ ಮಾಡ್ರಿ ವಿದ್ಯಾರ್ಥಿಗಳೇ, ಇವೆಲ್ಲನೂ ಚಿಹ್ನೆಗಳ, ಲೇಖನ ಚಿಹ್ನೆಗಳ ವೆರಿ ವೆರಿ ಇಂಪಾರ್ಟೆಂಟ್. ಹೌದಾ? ಸೊ ಅದ್ರ ಸಲುವಾಗಿ ಏನ್ ಮಾಡ್ರಿ, ಎಲ್ಲವನ್ನು ಪರ್ಫೆಕ್ಟ್ ಆಗಿ ನೀಟಾಗಿ ನೀವು ಓದಿದ್ದ ಆಗಿತ್ತಪ್ಪ ಅಂದ್ರ ಚಿಹ್ನೆಗಳ ಮೇಲೆ ಯಾವಂಥದ್ದು ಕ್ವಶನ್ ಕೇಳಿ ವಿದ್ಯಾರ್ಥಿಗಳೇ. ಹೌದಾ? ಯಾವುದೋ ಕ್ವಶನ್ ಅನ್ನ ಕೇಳಿವ್ರ ನೀವು ತಟ್ ಅಂತ ಏನ್ ಮಾಡ್ತೀರಿ, ಆನ್ಸರ್ ಅನ್ನ ಹೇಳ್ತೀರಿ. ಹೌದಾ? ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ ಇವಾಗ. ಹೌದಾ? ನೆಕ್ಸ್ಟ್ ಕ್ವಶನ್ ಏನೈತ್ರಿ? ಗಡಿಬಿಡಿಯಿಂದ. ಹೌದಾ? ಗಡಿಬಿಡಿಯಿಂದ ಇದು ಯಾವ ಸಂಧಿಗೆ ಉದಾಹರಣೆ ಅಂತ ಕೇಳ್ಯಾರ. ಹೌದಾ? ಗಡಿಬಿಡಿಯಿಂದ ಇದನ್ನ ಫಸ್ಟ್ ನಾವೇನ್ ಮಾಡೋಣ, ಆಪ್ಷನ್ ಅನ್ನ ನೋಡೋಣ ಯಾವ್ಯಾವ್ದು. ಆದೇಶ ಸಂಧಿ, ಲೋಪ ಸಂಧಿ, ಆಗಮ ಸಂಧಿ, ಅನುನಾಸಿಕ ಸಂಧಿ ಅಂತ ಕೊಟ್ಟಾರೆ. ಹೌದಾ? ನಮ್ಗೆ ಆನ್ಸರ್ ಯಾವ್ದಾಗ್ತೈತಿ ಇಲ್ಲ ಅಂದ್ರ ಆಗಮ ಸಂಧಿ ಅಂತಕ್ಕಂಥದ್ದು ಆಗ್ತೈತಿ. ಹೌದಾ? ಆಗಮ ಸಂಧಿ ಅಂತಕ್ಕಂಥದ್ದು ಆಗ್ತೈತಿ. ಹೆಂಗ ಇದನ್ನ ಬಿಡಿಸಿ ಬಡಿ ಬರೀನ್ರಿ ಫಸ್ಟ್. ಗಡಿಬಿಡಿ, ಗಡಿಬಿಡಿ ಪ್ಲಸ್ ಇಂದ.
ಹೌದಾ? ಇಲ್ಲಿ ಏನಾಗೈತಿ ನೋಡ್ರಿ, ಒಂದ್ ಗಡಿಬಿಡಿ ಅಂತಕ್ಕಂಥದ್ದು ಇದ್ದಿದ್ದಕ್ಕ ಪೂರ್ವ ಪದದ ಏನಾಗೈತಿ ಇಲ್ಲಿ ಸ್ವರ ಬಂದೈತಿ. ಯ ಹೋಗಿ ಈ ಬಂದೈತಿ ಅಂದ್ರೆ ನಮ್ಗೆ ಏನಾಗ್ತೈತಿ ಇಲ್ಲಿ? ಯಕಾರಾಗಮ ಸಂಧಿ. ಯಾವ್ದಾಗ್ತೈತಿ? ಯಕಾರಾಗಮ ಸಂಧಿ ಆಗ್ತೈತಿ. ಹೌದಾ? ನಮಗ್ ಸೊ ಅದಕ್ಕೆ ಏನ್ ಮಾಡೋಣ ನಾವ ಆಪ್ಷನ್ ಒಳಗ್ ನಮಗ ಯಕಾರಾಗಮ ಸಂಧಿ ಅಂತ ಕೊಟ್ಟಿಲ್ಲ. ಸೊ ಅದಕ್ಕೆ ಏನ್ ಮಾಡೋಣ, ಯಕಾರಾಗಮ ಅಂದ್ರ ಎಲ್ಲಿ ಬರ್ತೈತಿ ನಮಗ? ಆಗಮ ಸಂಧಿ ಒಳಗ ಬರ್ತೈತಿ. ಯಕಾರಾಗಮ ಮತ್ತ ವಕಾರಾಗಮ ಅಂತಕ್ಕಂಥವ್ ಎಲ್ಲಿ ಬರ್ತಾವ ಸಂಧಿಗಳು ಅಂದ್ರೆ ನಮಗ ಆಗಮ ಸಂಧಿ ಒಳಗ ಬರ್ತಾವ. ಸೊ ಅದ್ರ ಸಂಬಂಧ ನಾವು ಆಪ್ಷನ್ ಅನ್ನ ಯಾವ್ದು ಹಾಕೋಣ ಇಲ್ಲಿ? ಆಗಮ ಸಂಧಿ ಅಂತ ಕಿಶಿಂದ ಹಾಕೊಂಡ್ರಿ. ಹೌದಾ? ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ಇದನ್ನ ನೋಡೋಕ್ಕಿಂತ ಮುಂಚೆ ಏನ್ ಮಾಡ್ರಿ, ಇಲ್ಲಿ ಸಂಧಿಗಳು ಏನ್ ಕೇಳ್ತಾರು, ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ ಅಂತ ಎರಡು ವಿಧಗಳು ಬರ್ತಾವ್ರಿ. ಅದ್ರೊಳಗೆ ಏನ್ ಬರ್ತಾವ, ಕನ್ನಡ ಸಂಧಿ ಒಳಗ ಲೋಪ ಸಂಧಿ, ಆಗಮ ಸಂಧಿ ಮತ್ತು ಆದೇಶ ಸಂಧಿ ಏನ್ ಬರ್ತಾವಲ್ರಿ ವಿದ್ಯಾರ್ಥಿಗಳೇ. ಇದನ್ನ ಏನ್ ಮಾಡ್ರಿ, ಇವು ಮೂರನ್ನು ನೀವು ನೀಟಾಗಿ ಕಲ್ಕೋರಿ. ಅದ್ರೊಳಗ ಬರ್ತಕ್ಕಂತ ಮತ್ತೆ ಯಕಾರಾಗಮ ಮತ್ತು ವಕಾರಾಗಮ ಸಂಧಿಗಳನ್ನು ಏನ್ ಮಾಡ್ರಿ, ನೀಟಾಗಿ ಕ್ಲಿಯರ್ ಆಗಿ ಸ್ವಲ್ಪ ಸ್ಟಡಿಯನ್ನ ಮಾಡಿ ವಿದ್ಯಾರ್ಥಿಗಳೇ. ಹೌದಾ? ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋಣ ಬರ್ರಿ ಇವಾಗ. ಹೌದಾ? ಇನ್ನೊಂದ ನಿಮಗೇನಂದ್ರ ಮಾಹಿತಿಯನ್ನು ನಾನು ಹೇಳ್ಬೇಕಂತ ಅನ್ ಅನ್ಸೈತಿ, ಇವಾಗ ಹೇಳ್ತೀನಿ ಕೇಳ್ರಿ. ಏನಪ್ಪಾ ಅಂದ್ರ ನಮ್ಮಲ್ಲಿ ಮಾರ್ಚದಿಂದ ಏನಾಗ್ತೈತಿ, ಬೇಸಿಗೆ ವೆಕೇಶನ್ ಟ್ಯೂಷನ್ ಕ್ಲಾಸಸ್ಗೂ ಸ್ಟಾರ್ಟ್ ಆಗ್ತಾವಪಿ. ಹೌದಾ? L K G U K G ಹಿಡ್ಕೊಂಡ್ ಏನಿರ್ತೈತಿ ಹತ್ತನೇ ತರಗತಿ ಮತ್ತೆ ಏನಿರ್ತೈತಿ ನಮ್ಮಲ್ಲಿ ತರಬೇತಿಯನ್ನ ನೀಡಲಾಗುತ್ತದೆ. ಹೌದಾ? ಹೆಂಗಪ್ಪ ಅಂದ್ರ ಎಲ್ಲಾರ್ಕಿಂತಲೂ ನಾವ್ ಏನ್ ಮಾಡಿರ್ತೀವಿ, ಫೀಸನ್ನ ಅಂದ್ರ ಅಮೌಂಟ್ ಅನ್ನ ಕಡಿಮೆ ಇಟ್ಟಿರ್ತೀವಿ. ಒಂದ ಊಟದ್ದು ಆಗಿರ್ಬೋದು, ಇಲ್ಲ ನಾವು ಲೋಕಲ್ ಮಾಡ್ತೀವಿ ಅಂದ್ರೆ ಅವರು ಬರ್ಬೋದ್ರಿ. ಒಂದ ಊಟ ವಸತಿ ಸಮೇತ ಹಿಡ್ಕೊಂಡ್ ನಮ್ಮಲ್ಲಿ ಏನಿರ್ತೈತಿ ಹಾಸ್ಟೆಲ್ ವ್ಯವಸ್ಥೆ ಕೂಡ ಇರ್ತೈತಿ ವಿದ್ಯಾರ್ಥಿಗಳೇ. ಯಾರಿಗ್ ನಿಮ್ಗೆ ಇಂಟ್ರೆಸ್ಟ್ ಇರ್ತೈತಿಲ್ಲ, ಇಲ್ಪ ಮುಂದಿನ ವರ್ಷ ಏನ್ ಮಾಡ್ಬೋದು ನೀವ, ನಿಮ್ಮ ತಮ್ಮ ಅಥವಾ ತಂಗಿ ಯಾರೋ ಇದ್ರುನು ನವೋದಯ ಮೊರಾರ್ಜಿ ಏನಾರ ಮಾಡಿಸ್ಬೇಕು ಅನ್ಕೊಂಡಿದ್ರ, ಹೌದಾ, ಏನ್ ಮಾಡ್ರಿ, ನಮ್ಮಲ್ಲಿ ತಳ ಕಾಣ್ತಕ್ಕಂಥ ನಂಬರ್ ಇರ್ತೈತಿ, ಆ ನಂಬರ್ಗೆ ಏನ್ ಮಾಡ್ರಿ ಕಾಂಟ್ಯಾಕ್ಟ್ ಮಾಡ್ರಿ. ಕಾಂಟ್ಯಾಕ್ಟ್ ಮಾಡ್ಕಿಸಿಂದ ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಹೌದಾ? ನೆಕ್ಸ್ಟ್ ಈಗ ವಿದ್ಯಾರ್ಥಿಗಳು ಏನ್ ಮಾಡೋದು, ನೆಕ್ಸ್ಟ್ ಕ್ವಶನ್ ಅನ್ನ ನೋಡ್ನೋ ಬರ್ರಿ. ಹೌದಾ? ಏನೈತಿ? ಆರೋಗ್ಯ. ಹೌದಾ? ಆರೋಗ್ಯ ಪದದ ವಿರುದ್ಧಾರ್ಥಕ ಪದ ಕೇಳ್ಯಾರ್ರಿ. ಆಗಲೇನು ಒಂದ್ ವಿರುದ್ಧಾರ್ಥಕ ನೋಡಿದ್ವಿ ನಾವ, ಈಗೂ ಒಂದ್ ಬಂದೈತಿ ನೋಡ್ರಿ. ಆರೋಗ್ಯ ಪದದ ವಿರುದ್ಧಾರ್ಥಕ ಏನ್ ಮಾಡ್ಯಾರು, ವಿರುದ್ಧಾರ್ಥಕವನ್ನ ಕೇಳ್ಯಾರು. ಏನಾಗ್ತೈತಿ? ಅನಾರೋಗ್ಯ ಅಂತಕ್ಕಂಥದ್ದೊಂದ್ ಐತಿ. ಹೌದಾ? ನೆಕ್ಸ್ಟ್ ಅನುಕೂಲ, ಆರೋಗ್ಯವು ಅಂತ ಐತಿ, ಅನಾರೋಗ್ಯ ಐತಿ. ಸೊ ಆರೋಗ್ಯ ಅಂತಕ್ಕಂಥದ್ದು ನಮ್ದು ಏನಾಗ್ತೈತಿ, ಅನಾರೋಗ್ಯ ಅಂತಕ್ಕಂಥದ್ದು ನಮ್ಗೆ ಆನ್ಸರ್ ಆಗ್ತೈತಿ. ಯಾವ್ದಾ? ಎ ಒನ್ ಆಗ್ತೈತಿ. ಡಿಪೋರು ಆಗ್ಬೇಕಿತ್ತಲ್ರಿ, ಅನಾರೋಗ್ಯ ಐತ್ರಿ. ಇಲ್ಲಿ ನೋಡ್ರಿ ಬರೀತ್ನಾಗ ಇಲ್ಲಿ ಏನಾಗೈತಿ, ಸ್ವಲ್ಪ ಇಷ್ಟ್ರೊಳಗ ನಮ್ಮದು ಆನ್ಸರ್ ಏನಾಗ್ತೈತಿ, ಇಷ್ಟ ಕೊಟ್ಟಿರ್ತಾರಪ್ಪಿ ನಿಮಗೆ ಒ ಎಮ್ ಆರ್ ತುಂಬೇಕಾರ ನೀವು. ಹೌದಾ? ಆಪ್ಷನ್ ಒಳಗೆ ಯಾಕ ನಿಮ್ಮಂತವ್ರಿಗೆ ಕನ್ಫ್ಯೂಸ್ ಮಾಡ್ಲಿ ಅಂತೇಳಿ ಕೊಟ್ಟಿರ್ತಾರ. ಸೊ ಅದಕ್ಕೆ ನಮ್ದು ಆನ್ಸರ್ ಯಾವ್ದಾಗ್ತೈತಿ ಇಲ್ಲಿ? ಎ ಆಗ್ತೈತಿ. ಆರೋಗ್ಯ ಪದದ ವಿರುದ್ಧಾರ್ಥಕ ಯಾವ್ದಾಗ್ತೈತಿ? ಅನಾರೋಗ್ಯ ಅಂತಕ್ಕಂಥದ್ದು ಆಗ್ತೈತಿ. ಹೌದಾ? ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ.
ನೋಡ್ರಿ, ಏನ್ ಕೊಟ್ಟಾರು? ಕಬ್ಬಿಣದ ಕಡಲೆ ಈ ನುಡಿಗಟ್ಟಿನ ಅರ್ಥ. ನುಡಿಗಟ್ಟಂದ್ರೆ ಏನ? ಒಳಾರ್ಥಗಳು ಅಂತಿರ್ತಾವ ಈಗ, ಹೌದಾ? ಕಬ್ಬಿಣದ ಕಡಲೆ ಅಂತಕ್ಕಂಥದ್ದು ಏನ್ ಬರ್ತೈತಿ ನೋಡೋಣ್ರಿ. ಆಪ್ಷನ್ ಏನೇನ್ ಕೊಟ್ಟಾರ ನೋಡೋಣ ಬರ್ರಿ. ಗಟ್ಟಿಯಾದ ಅಂತ, ಕಠಿಣ ಸಮಯ, ತುಂಬಾ ಕಠಿಣ ಸಮಯ, ತಾಂಡವ ಅಂತ ಕೊಟ್ಟಾನ. ನಮ್ಗೆ ಆಪ್ಷನ್ ಯಾವ್ದಾಗ್ತೈತಿ ಅಂದ್ರ ಸಿ ತ್ರೀ ಅಂತಕ್ಕಂಥದ್ದು ಆಗ್ತೈತ್ರಿ, ತುಂಬಾ ಕಠಿಣ. ಈಗ ಒಂದ್ ಏನೋ ಒಂದ್ ಕೆಲಸ ಮಾಡ್ಬೇಕಂತ ಹೊಂಟಿರ್ತೀರಿ, ಹೌದಾ? ಸೊ ಒಂದ್ ಏನೋ ಕೆಲಸ ಮಾಡ್ಬೇಕಂತ ಹೊಂಟಿರ್ತೀರಿ, ಆ ಕೆಲಸ ಏನಾಗ್ತೈತಿ ನಿಮಗ? ಸುಲಭ ಅನ್ಸುದಿಲ್ಲ, ಬಹಳ ಕಠಿಣ ಅನಸ್ತೈತ್ಲ. ಅವಾಗ ಏನ್ ಅನಸ್ತೈತಿ ನಿಮಗ? ಕಬ್ಬಿಣದ ಕಡಲೆ ಅಂತಕ್ಕಂಥ ವರ್ಡ್ ಅಲ್ಲಿ ಏನ್ ಮಾಡ್ತಾರ? ಯೂಸ್ ಅನ್ನ ಮಾಡ್ತೀರಿ, ಹೌದಾ? ಹೆಂಗ ಈಗ ಒಂದ್ ಏನೋ ಒಂದ ಓದ್ಬೇಕಂತ ಮಾಡಿರ್ತೀರಿ, ಹೌದಾ? ಅದು ನಮಗ ಈಜಿಯಾಗಿ ಅರ್ಥ ಆಯ್ತು, ಓಕೆ, ನಾವ್ ಎಷ್ಟ್ ಈಜಿ ಐತಿ ಅಂತೀವಿ. ಅದ ಒಂದ್ ಸ್ವಲ್ಪ ಅದ್ ನಮಗ್ ಬರ್ಲಿಲ್ಲ, ವಾಪಸ್ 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 ಮಾಡ್ರು ಬರ್ಲಿಲ್ಲ ಅಂದ್ರ ಅವಾಗ ಏನ್ ಮಾಡ್ತೀರಿ? ಇದೆಷ್ಟು ಟಫ್ ಆಗೈತಪ್ಪ, ಎಷ್ಟು ಕಠಿಣ ಐತಿದ ಅಂತ ಅನ್ಕೋತೀರಿ, ಹೌದಾ ವಿದ್ಯಾರ್ಥಿಗಳೇ? ಅದ್ರ ಸಲುವಾಗಿ ಅವಾಗ ಬರ್ತಕ್ಕಂಥ ನುಡಿಗಟ್ಟಂದ್ರೆ ಏನ? ಅದ್ರ ಒಳಾರ್ಥಗಳು ಅಂತ ಬರ್ತೈತಿ, ಹೌದಾ? ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ಏನೈತಿ? ಆತಂಕ. ಆತಂಕ ಪದದ ಸಮಾನಾರ್ಥಕ ಪದ ಅಂತ ಕೇಳ್ಯಾರ. ಆತಂಕ ಪದದ ಸಮಾನಾರ್ಥಕ ಕೇಳ್ಯಾರ, ಹೌದಾ? ಇದೇಗ ವಿರುದ್ಧಾರ್ಥಕ ಕೇಳಿರು, ಈಗ ಸಮಾನಾರ್ಥಕ ಕೇಳ್ಯಾರ ನೋಡ್ರಿ, ಹೌದಾ? ಏನೇಂದ ಆಪ್ಷನ್? ನಿರಾತಂಕ, ಭಯ, ನಿರ್ಭಯ, ತಮಾಷೆ ಅಂತ ಕೇಳ್ಯಾರ. ಆತಂಕ ಅಂದ್ರೆ ಇಲ್ಲಿ ಏನಾಗ್ತೈತಿ ಅಂದ್ರ ಆನ್ಸರ್ ನಮಗ ಭಯ ಅಂತಕ್ಕಂಥದ. ಆತಂಕ, ಭಯ. ಏನಾರು ನೋಡ್ಬಿಡಿ ಸಡನ್ ಆಗಿ ನೀವೇನ್ ಮಾಡ್ಬಿಡ್ತೀರಿ? ಅಂಜಿ ಬಿಡ್ತೀರಿ. ಅವಾಗ ಆತಂಕ ಆಗುದಂದ್ರು ಒಂದರಿ, ಸಮಾನಾರ್ಥಕ ಅಂದ್ರೆ ಸೇಮ್ ಅರ್ಥವನ್ನ ಕೊಡ್ತಕ್ಕಂಥದ್ದು. ಈ ಪದಗಳ ಅರ್ಥ ಅಂತ ಬರ್ತಾ ಗೊತ್ತ್ರಿ, ಹೌದಾ? ನೀವು ಏನ್ ಮಾಡ್ಬೇಕು? ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿಯಲ್ಲಿ ಇರ್ತಕ್ಕಂಥ ಪಠ್ಯ ಪುಸ್ತಕದಾಗ ಕೊಟ್ಟಿರ್ತಾರ ಗೊತ್ತ್ರಿ, ಅಂತಾವ್ ಏನ್ ಮಾಡ್ಬೇಕು? ಪದಗಳ ಅರ್ಥ ಅಂತ ಹಿಂದ ನಿಮ್ಮ ಪಾಠದಿಂದ ಇರ್ತಾವ ನೋಡ್ರಿ, ಅವನ್ನೆಲ್ಲವನ್ನು ಪರ್ಫೆಕ್ಟ್ ಆಗಿ ನೀವು ಓದ್ಬೇಕಾಗ್ತೈತಿ, ಹೌದಾ? ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ಏನೈತಿ? ಗೆಳೆಯನಿಗೆ ಪತ್ರ ಬ ಬರೆಯಲು ಬಳಸುವ ಸಂಬೋಧನೆ ಅಂತ ಕೇಳ್ಯಾರ. ಏನ್ ಕೇಳ್ಯಾರಿ? ಸಂಬೋಧನೆ ಅಂತಕ್ಕಂಥದ್ನ ಕೇಳ್ಯಾರ, ಹೌದಾ? ಪತ್ರ ಬರಿಬೇಕಾರ ನೀವು ಬಳಸ್ತೀರಿ ನೋಡ್ರಿ. ಈಗ ತಂದೆಗೆ ಬರಿಬೇಕಾದ್ರೂ ಬಳಸ್ತೀರಿ, ತಾಯಿಗೆ ಬರಿಬೇಕಾದ್ರು ಒಂದೊಂದು ಬಳಸ್ತೀರಿ, ಹೌದಾ? ಸೊ ಫಸ್ಟ್ ಏನ್ ಮಾಡೋಣ್ರಿ ನಾವೀಗ ಆಪ್ಷನ್ ಅನ್ನು ನೋಡೋಣ್ರಿ ಈ ಕ್ವಶನ್ ಸಂಬಂಧಿಸಿದಂಗ. ಏನೈತೆ ಆಪ್ಷನ್ ಎ? ಆತ್ಮೀಯ, ಪೂಜ್ಯ, ಮಾತೃಶ್ರೀ, ಚಿರಂಜೀವಿ ಅಂತಕ್ಕಂಥದ್ದೈತಿ. ನಾವು ಏನ್ ಕೇಳ್ಯಾರ? ಗೆಳೆಯನಿಗೆ ಅಂತ ಕೊಟ್ಟಾರಂದ್ರ ಆತ್ಮೀಯ ಮತ್ತು ನಲ್ಮೆಯ ಅಂತಕ್ಕಂಥದ್ ನಾವೇನ್ ಮಾಡ್ತೀವಿ? ನಿಮ್ಮ ಗೆಳೆಯ ಅಥವಾ ಗೆಳತಿಗಿ ನೀವು ಹೆಂಗದರಿ, ಏನದರಿ, ಆರಾಮದರಿ ಅನ್ನೋದ್ ಕೇಳೋ ಸಲುವಾಗಿ ನಿಮ್ಮ ದೋಸ್ತರಿಗೆ ನೀವು ಪತ್ರವನ್ನು ಬರಿತಿರ್ತೀರಿ ನೋಡಿ ವಿದ್ಯಾರ್ಥಿಗಳೇ. ಅವಾಗ ಏನಂತ ಹಾಕ್ತೀರಿ? ಆತ್ಮೀಯ ಅಂತ ಹಾಕ್ತೀರಿ. ಅದೇ ರೀತಿ ಪೂಜ್ಯ ಅಂತ ಎಲ್ಲಿ ಬಳಸ್ತೀರಿ ನೀವು ಅಂದ್ರ ತಂದೆಗೆ ಬರಿತಿರ್ತೀರಿ ಗೊತ್ತು, ತಂದೆಗೆ ಪತ್ರ ಬರೆಯುವಾಗ ಬಳಸ್ತೀವಿ. ಏನ್ ಬಳಸ್ತೀವಿ? ಪೂಜ್ಯ ತಂದೆಯವರಿಗೆ ಅಂತ ಹಾಕ್ತಿವಿ. ಅದೇ ರೀತಿ ನೆಕ್ಸ್ಟ್ ಮಾತೃಶ್ರೀ ಅನ್ನೋದು ತಾಯಿಗೆ ಬರಿತೀರಿ, ತಾಯಿಗೆ ಬರಿತೀರಿ, ಹೌದಾ? ನೆಕ್ಸ್ಟ್ ಅದೇ ರೀತಿ ಚಿರಂಜೀವಿ ಅಂದ್ರ ನಿಮಗಿಂತ ಸಣ್ಣವ್ರು ಇರ್ತಾರ ನೋಡ್ರಿ, ಕಿರಿಯರಿಗೆ, ಹೌದಾ? ನಿಮ್ಗಿಂತಲೂ ಯಾರು ಸಣ್ಣವ್ರು ಇರ್ತಾರಲ್ಲ ಅವ್ರಿಗೆ ನೀವು ಒಂದ್ ಪತ್ರ ಬರಿಬೇಕಾದ್ರೆ ಏನ್ ಮಾಡ್ತೀರಿ? ಅಲ್ಲಿ ಚಿರಂಜೀವಿ ಅಂತ ಹಾಕೋತೀರಿ. ಹೌದಾ? ಅದೇ ರೀತಿ ಪೂಜ್ಯ ಅಂತ ಯಾರಿಗೆ ಹಾಕಿ ಬರಿತೀರಿ ಅಂತಕ್ಕಂಥ ವಿದ್ಯಾರ್ಥಿಗಳು ನಿಮಗ ಸೊ ತಿಳಿತಂದ್ರೆ ಏನ್ ಮಾಡ್ರಿ, ಕಮೆಂಟ್ ಅನ್ನ ಹಾಕ್ರಿ ನನಗ. ಹೌದಾ? ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ಇವಾಗ ಏನೈತಿ, ಅವರಿಗೆ ಎರಡು ದಿನಗಳಿಂದ ಊಟ ಡ್ಯಾಶ್ ಅಂತ ಕೊಟ್ಟಾರ್ರಿ ಕ್ವಶನ್. ಹೌದಾ? ನಾವು ಇಲ್ಲಿ ಡ್ಯಾಶ್ ಅಂತ ಕೊಟ್ಟಾರಂದ್ರೆ ನಾವ್ ಏನ್ ಮಾಡಬೇಕಂತ ಹೇಳಿ ನಾನು ಆಪ್ಷನ್ ಒಳಗಿರ್ತಕ್ಕಂಥ ಒಂದೊಂದೊಂದೊಂದು ಅಲ್ಲಿ ಫಿಲ್ ಮಾಡಿ ಮಾಡಿ ಫಿಲ್ ಮಾಡಿ ಮಾಡಿ ನೋಡ್ರಿ, ಯಾವ್ದು ನಿಮ್ಗೆ ಸರಿ ಅನಿಸ್ತೈತೆ ಆನ್ಸರ್ ಅನ್ನ ಹಾಕ್ರಿ ಅಂತ ನಾ ಹೇಳಿದ್ನಿ. ಹೌದಾ? ಸೊ ಆಪ್ಷನ್ ಅನ್ನ ನೋಡೋಣ ಬರ್ರಿ. ಸಿಕ್ಕಿಲ್ಲ, ಸಿಗಬಹುದು, ಸಿಗುತ್ತದೆ, ಸಿಗಲಿಕ್ಕಿಲ್ಲ. ಹೌದಾ? ನಮ್ಗೆ ಆನ್ಸರ್ ಯಾವ್ದು ಆಗ್ತೈತಿ ಇಲ್ಲ ಅಂದ್ರ ಸಿಕ್ಕಿಲ್ಲ ಅಂತಕ್ಕಂಥದ ಆನ್ಸರ್ ಆಗ್ತೈತಿ. ಕ್ವಶನ್ ನೋಡ್ರಿ ಏನೈತಿ, ಅವರಿಗೆ ಎರಡು ದಿನಗಳಿಂದ ಊಟ ಸಿಕ್ಕಿಲ್ಲ. ಈಗ ಒಂದ್ ಏನಾಗ್ತಿದ, ಒಂದು ವಾಕ್ಯ ಸರಿ ಆಯ್ತಾ? ಹೌದಾ? ಎರಡು ದಿನಗಳಿಂದ ಅವರಿಗೆ ಊಟ ಸಿಕ್ಕಿಲ್ಲ, ಸಿಗ್ಬೋದು ಅಂತ ಹೇಳಕ್ ಬರ್ತೈತೇನ್ರಿ? ನಾವು ಬರಂಗಿಲ್ರಿ. ಯಾಕ ಅವ್ರಿಗೆ ಎರಡು ದಿನದಿಂದ ಊಟ ಸಿಕ್ಕಿಲ್ಲ ಅಂತ ಹೇಳಬಹುದು ನಾವು. ಹೌದಾ? ಓಕೆ, ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ಏನೈತಿ, ದೇವರೇ ನನ್ನ ಕರುಣೆಯನ್ನು ಕೇಳಿಸಿಕೋ. ದೇವರೇ ನನ್ನ ಕರುಣೆಯನ್ನು ಕೇಳಿಸಿಕೋ. ಇಲ್ಲಿರುವ ಭಾವನೆ ಯಾವುದೆಂದರೆ, ಭಾವನೆ ಭಾವ ಕೇಳ್ಯಾರ ನೋಡ್ರಿ ಇಲ್ಲಿ ಏನ್ ಬರ್ತೈತಿ, ದೇವರೇ ನನ್ನ ಕರುಣೆಯನ್ನು ಕೇಳಿಸಿಕೋ. ಹೌದಾ? ಏನಾಗ್ತೈತಿ ಆಪ್ಷನ್ ನೋಡ್ರಿ, ಮೆಚ್ಚುಗೆ, ಗೌರವ, ಪ್ರಾರ್ಥನೆ, ಸಂತೋಷ. ಹೌದಾ? ದೇವ್ರ ಕಡೆ ಏನ್ ಮಾಡ್ತಾರ್ರಿ, ನನ್ನ ಕರುಣೆಯನ್ನ ನಾನು ಹೇಳುದ್ ನನ್ನ ಕಷ್ಟವನ್ನ ಅರ್ಥ ಮಾಡ್ಕೊರಪ್ಪ ದೇವ್ರಿ ಅಂತ ಹೇಳ್ತಿರ್ತೀವಿ. ಅವಾಗ ಏನ್ ಬರ್ತೈತಿ, ಪ್ರಾರ್ಥನೆ. ದೇವ್ರ ಕಡೆ ಏನ್ ಮಾಡ್ತೀವಿ ನಾವ, ಬೇಡ್ಕೋತೀವಿ, ಪ್ರಾರ್ಥನೆ ಮಾಡ್ಕೊಂತೀವಿ ನಾವ. ಹೌದಾ? ಸೊ ಅದ್ರ ಸಂಬಂಧ ನಮ್ಗೆ ಆನ್ಸರ್ ಯಾವ್ದಾಗ್ತೈತಿ, ಪ್ರಾರ್ಥನೆ ಅಂತಕ್ಕಂಥದ ಆನ್ಸರ್ ಆಗ್ತೈತಿ. ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ನೆಕ್ಸ್ಟ್ ಏನೈತಿ, ಅವರು ನೆಕ್ಸ್ಟ್ ಅಪ್ರತಿಮದ, ಆಮೇಲೆ ಹೋರಾಟಗಾರ ಮತ್ತು ದೇಶ ಪ್ರೇಮಿ ವಾಕ್ಯ ದೋಷ ಎಲ್ಲಿದೆ? ಏನ್ ಕೇಳ್ರಿ, ಈ ವಾಕ್ಯದಲ್ಲಿ ಇರ್ತಕ್ಕಂಥ ದೋಷ ಪದ ಯಾವ್ದೈತಿ? ಹೌದಾ? ಅವರು ಅಂತಕ್ಕಂಥದ್ದು ಓಕೆ ರೈಟ್ ಕರೆಕ್ಟ್ ಐತಿ ನಮಗ. ನೆಕ್ಸ್ಟ್ ಅಪ್ರತಿಮದ ಕೊಟ್ಟಾರ ನೋಡೋಣ್ರಿ, ಹೋರಾಟಗಾರ ಕರೆಕ್ಟ್ ಐತಿ ಮತ್ತು ದೇಶ ಪ್ರೇಮಿ ಎಲ್ಲ ಕರೆಕ್ಟ್ ಇದಾವ ನಮ್ಗೆ. ಸೊ ಆನ್ಸರ್ ಯಾವ್ದ್ರಿ, ಅಪ್ರತಿಮ ಅಷ್ಟ ಕೊಡ್ಬೇಕಾಗೈತ್ರಿ. ಅಪ್ರತಿಮ the the ಅಂತಕ್ಕಂಥ ಒಂದು ಎಕ್ಸ್ಟ್ರಾ ಅಂದ ಏನ್ ಮಾಡ್ಯಾರು, ಸ್ವರವನ್ನ ಕೊಟ್ಟಾರು. ಅದ್ರ ಸಲುವಾಗಿ ನಮ್ಗೆ ಆನ್ಸರ್ ಯಾವ್ದಾಗ್ತೈತಿ, ಬಿ ಟು ಅಂತಕ್ಕಂಥದ್ದು ಆಗ್ತೈತಿ. ಅಪ್ರತಿಮ ಅಂತ ಅಷ್ಟ ಕೊಡ್ಬೇಕಿತ್ರಿ ವಿದ್ಯಾರ್ಥಿ, ಅಪ್ರತಿಮದ ಅಂತ ಕೊಟ್ಟಾನ, ಅದ್ರ ಸಂಬಂಧ ನಮ್ಗೆ ಆಪ್ಷನ್ ಯಾವ್ದಾಗ್ತೈತಿ, ಬಿ ಆಗ್ತೈತಿ. ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡ್ರಿ ಏನೈತಿ, ನಾನು ಬರೆಯುವುದಕ್ಕೆ ಕುಳಿತಾಗ ಅವರು ಡ್ಯಾಶ್ ಅಂತ ಕೊಟ್ಟಾರ. ಹೌದಾ? ಏನ್ ಕೊಟ್ಟಾರ ನೋಡ್ರಿ, ಕುಳಿತಾಗ ಅವರು ಡ್ಯಾಶ್ ಅಂತ ಕೊಟ್ಟಾರ. ನೋಡೋಣ್ರಿ ಇವಾಗ ಫಿಲ್ ಮಾಡಿ ನೋಡೋಣ್ರಿ. ಆಪ್ಷನ್ ಏನಿಂದಾರ, ಬಂದರು, ಬಂದಿರು, ಬಂದಳು, ಬಂದನು. ಆನ್ಸರ್ ಯಾವ್ದಾಗ್ತೈತಿ ನಮಗ? ಬಂದರು ಅಂತಕ್ಕಂಥದ್ದು ಆಗ್ತೈತಿ ನೋಡ್ರಿ. ಯಾಕ ನಾನು ಬರೆಯುವುದಕ್ಕೆ ಕುಳಿತಾಗ ಅವರು, ಅವಳು ಅಂತ ಬಂದಿತ್ತಂದ್ರ ಬಂದಳು ಆಗ್ತಿತ್ತು. ಅವನು ಇಲ್ಲಿ ಏನಾರ ಅವನು ಅಂತ ಮೆನ್ಷನ್ ಮಾಡಿದ್ರಪ್ಪ ತಿಳ್ಕೊರಿ, ಅವಾಗ ಬಂದನು ಅಂತಕ್ಕಂಥದ್ದು ಆನ್ಸರ್ ಆಗ್ತಿತ್ತು. ಇಲ್ಲಿ ಅವಳು ಅಂತ ಕೊಟ್ಟಿರಂದ ಬಂದಳು ಆಗ್ತಿತ್ತು. ಹೌದಾ? ಅವ್ರು ಬಹಳ ಜನ ಅಂತಂದ್ರ ಬಂದಿರು ಅಂತ ಆಗ್ತಿತ್ತು. ಸೊ ನಮ್ಗೆ ಇಲ್ಲಿ ಏನಾಗ್ತೈತಿ? ಕುಳಿತಾಗ ಅವರು ಬಂದರು ಅಂತಕ್ಕಂಥದ ಆನ್ಸರ ಕರೆಕ್ಟ್ ಆಗ್ತೈತಿ ವಿದ್ಯಾರ್ಥಿಗಳೇ. ಹೌದಾ? ಮುಂದಿನ ಕ್ವಶನ್ ಅನ್ನ ನೋಡೋಣ ಬರ್ರಿ. ಮತ್ತ ಏನೈತಿ? ನನಗೆ ಕೇವಲ ಐದು ರೂಪಾಯಿ ಸಾಕು. ಇಲ್ಲಿ ಕೇವಲ ಪದದ ಅರ್ಥ ಸೂಚಿಸುವ ಪದ ಕೇಳ್ಯಾರ್ರಿ. ಕೇವಲ, ಹೌದಾ? ಕೇವಲ ಅಂತ ಕೇಳ್ಯಾರ. ಆಪ್ಷನ್ ನೋಡ್ರಿ, ಅಷ್ಟೇ, ಮಾತ್ರ, ಒಂದೇ, ಕಡಿಮೆ. ಹೌದಾ? ಕೇವಲ ಅಂತ ಕೊಟ್ಟನಂದ್ರ ನಮ್ಗೆ ಆಪ್ಷನ್ ಯಾವ್ದಾಗ್ತೈತಿ ಇಲ್ಲ ಅಂದ್ರೆ ಅಷ್ಟೇ ಅಂದ್ರೂ ಸ್ವಲ್ಪ ಆಗ್ತೈತಿ. ಹೌದಾ? ಮಾತ್ರ ಅಂದ್ರ ಅದು ಸ್ವಲ್ಪ ನಿರ್ದಿಷ್ಟ ಆಗ್ತೈತಿ. ನೆಕ್ಸ್ಟ್ ಒಂದೇ ಅಂದ್ರು ಅದು ಸ್ವಲ್ಪ ಆಗ್ತೈತಿ. ಕಡಿಮೆ ಅಂತಕ್ಕಂಥದ್ದು ನಮ್ಗೆ ಏನಾಗ್ತೈತಿ ವಿದ್ಯಾರ್ಥಿಗಳಲ್ಲಿ ಆನ್ಸರ್ ಆಗ್ತೈತಿ. ಕೇವಲ ಇಷ್ಟೇ ಇಷ್ಟು ಅಂತ ಕೊಟ್ಟಾರ ಅವ್ರು. ಹೌದಾ? ಒಂದ ಅಂತ ಕೊಟ್ಟಿಲ್ಲ ಅವ್ರು ನಮಗ. ಹೌದಾ? ಪರ್ಫೆಕ್ಟ್ ಆದಂತದ ಕೊಟ್ಟಿಲ್ಲ. ಕೇವಲ ಅಂತ ಕೊಟ್ಟಾರಂದ್ರ ನಮ್ಗೆ ಆನ್ಸರ್ ಒಂದೇ ಒಂದು ಆಗ್ತೈತಿ ನೋಡ್ರಿ. ಆಪ್ಷನ್ ಡಿ ಫೋರ್ ಆನ್ಸರ್ ಆಗ್ತೈತಿ. ಮುಂದೆ ಕ್ವಶನ್ ನೋಡ್ರಿ. ನೆಕ್ಸ್ಟ್, ತಿಂಗಳಿಗೊಮ್ಮೆ ಪ್ರಕಟವಾಗುವ ಪತ್ರಿಕೆ ಅಂತ ಕೊಟ್ಟಾರ. ಏನ್ ಕೊಟ್ಟಾರ್ರಿ? ತಿಂಗಳಿಗೊಮ್ಮೆ ಪ್ರಕಟವಾಗುವ ಪತ್ರಿಕೆ ಅಂತ ಕೊಟ್ಟಾನ. ಆಪ್ಷನ್ ಎ ಏನೈತಿ? ಪಾಕ್ಷಿಕ ಐತಿ, ಮಾಸಿಕ ಐತಿ, ವಾರ್ಷಿಕ ಐತಿ, ಸಾಪ್ತಾಹಿಕ ಅಂತ ಐತಿ. ಹಂಗಾರೆ ನಮಗೆ ತಿಂಗಳಿಗೊಮ್ಮೆ ಅಂತ ಕೊಟ್ಟಾರಂದ್ರೆ ಏನಾಗ್ತೈತಿ? ಮಾಸಿಕ. ಹೌದಾ? ತಿಂಗಳಿಗೊಮ್ಮೆ ಏನಾಗ್ತೈತಿ? ಮಾಸಿಕ ಅಂತಕ್ಕಂಥದ್ದಾಗ್ತೈತಿ. ಇನ್ನ ಪಾಕ್ಷಿಕ, ಹೌದಾ? ಪಾಕ್ಷಿಕ ಅಂದ್ರೆ ಏನಾಗ್ತೈತಿ? ಹದಿನೈದು ದಿನಕ್ಕೊಮ್ಮೆ ಏನ ಪ್ರಕಟವಾಗುವ ಪತ್ರಿಕೆಗೆ ಏನಂತಾರು? ಪಾಕ್ಷಿಕ ಅಂತ ಕರೀತಾರೆ. ಇನ್ನು ವಾರ್ಷಿಕ, ವರ್ಷಕ್ಕೊಮ್ಮೆ, ಒಂದ ವರ್ಷಕ್ಕೆ ಒಂದ್ಸರಿ. ಹೌದಾ? ವರ್ಷಕ್ ಒಂದ್ ಸಾರಿ ಪ್ರಕಟವಾಗುವ ಪತ್ರಿಕೆಗೆ ಏನಂತ ಕರೀತಾರ? ವಾರ್ಷಿಕ ಅಂತ ಕರೀತಾರ. ಇನ್ನು ಸಾಪ್ತಾಹಿಕ, ಸಾಪ್ತಾಹಿಕ ಅಂದ್ರೆ ಏಳು ದಿನಕ್ಕ, ಏಳು ದಿನಕ್ಕ ಪ್ರಕಟವಾಗುವ ಪತ್ರಿಕೆಗೆ ಏನಂತಾರು? ಸಾಪ್ತಾಹಿಕ ಅಂತ ಕರೀತಾರೆ ವಿದ್ಯಾರ್ಥಿಗಳೇ. ಸೊ ಹೌದಾ? ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋಣ ಬರ್ರಿ. ಹಾ, ಏನೈತಿ? ಗೂಡಲ್ಲ ಕೂತು ಊರೆಲ್ಲ ನೋಡುತ್ತದೆ, ಒಗಟು ಬಿಡಿಸಿ. ಏನ್ ಕ್ಯಾರು? ಒಗಟು ಅಂತ ಬಂದೈತಿ ನೋಡಿ ವಿದ್ಯಾರ್ಥಿಗಳೇ. ಒಗಟುನು ಒಂದ್ ಮಾರ್ಕ್ಸಿನ ಫಿಕ್ಸ್ ಬರ್ತೈತ್ರಿ ನಿಮಗ. ಪರ್ಫೆಕ್ಟ್ ಆಗಿ ಏನ್ ಮಾಡ್ರಿ, ಎಲ್ಲ ಒಗಟುಗಳನ್ನು ಏನ್ ಮಾಡ್ರಿ, ಒಂದ್ಸಲ ಚೆನ್ನಾಗಿ ಸ್ಟಡಿಯನ್ನ ಮಾಡ್ರಿ. ಹೌದಾ? ಆಪ್ಷನ್ ನೋಡೋಣ್ರಿ ಇವಾಗ. ಒಂದೇದ್ ಕಣ್ಣು ಐತಿ, ಎರಡನೇದ್ ನೋಟ ಐತಿ, ಮೂರು ವೀಕ್ಷಿಸು ಐತಿ. ಆಪ್ಷನ್ ಡಿ ಫೋರ್ ಏನೈತಿ? ವೀಕ್ಷಣೆ ಅಂತಕ್ಕಂಥದ್ದೈತಿ. ಸೊ ನಮಗ ಆನ್ಸರ್ ಯಾವ್ದು ಆಗ್ತೈತಿ? ಕಣ್ಣು ಅಂತಕ್ಕಂಥದ್ದು ಆಗ್ತೈತಿ. ಕಣ್ಣು. ಗೂಡಲ್ಲೇ ಕೂತು, ಗೂಡಂದ್ರೆ ಏನ್ರಿ ಇಲ್ಲಿ? ನಿಮ್ಮ ತಲೆ, ನಿಮ್ಮ ತಲೆ ಬುರುಡು ಏನೈತಲ್ಲ, ಇದ ಗುರುಡು. ಏನಂತಾರು? ತಲೆ ಬುರುಡಿಗೆ ಏನಂತಾರ? ಗೂಡು ಅಂತ ಕರೀತಾರ. ಈ ಗೂಡಿನ್ಯಾಗ ಕೂತಂತದೇನ ಕಣ್ಣು. ನಮಗ್ ಕೂತ್ಕೊಂಡ್ ಏನ್ ಮಾಡ್ತಾವ? ಇಡೀ ಜಗತ್ತನ್ನ ನೋಡ್ತೈತ್ರಿ ಕಣ್ಣ. ಹೌದಾ? ಸೊ ಅದ್ರ ಸಂಬಂಧ ಆನ್ಸರ್ ಯಾವ್ದಾಗ್ತೈತಿ ಅಂದ್ರ ಕಣ್ಣು ಅಂತಕ್ಕಂಥದ್ದಾಗ್ತೈತಿ. ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ.
ಏನೈತಿ? ಊರು ಉಪಕಾರ ಅರಿಯದು ಹೆಣ ಶೃಂಗಾರ ಡ್ಯಾಶ್ ಬಿಟ್ಟು ಹೋದ ಪದ ಅಂತ ಕೇಳ್ಯಾರ. ಬಿಟ್ಟು ಹೋದ ಪದ ಅಂತ ಕೇಳ್ಯಾರ, ಡ್ಯಾಶ್ ಅಂತ ಕೇಳ್ಯಾರ. ಇದು ನಮಗ್ ನೋಡ್ಬಿಟ್ಟು ಗೊತ್ತಾಗ್ತೈತಿ, ಒಂದ್ ಗಾದೆ ಮಾತು ಐತಿ. ಹೌದಾ? ಒಂದು ಗಾದೆ ಐತಿ ಅಂತ ಗೊತ್ತಾಗ್ತೈತಿ. ಆಪ್ಷನ್ ನೋಡೋಣ್ರಿ ಈಗ. ಬರದು, ಅರಿಯದು, ಗೊತ್ತಿಲ್ಲ, ಅರಿಯುತ್ತದೆ. ಹೌದಾ? ಆಪ್ಷನ್ ಯಾವ್ದಾಗ್ತೈತಿ ನಮಗ? ಅರಿಯದು ಅಂತಕ್ಕಂಥದ್ದು ಆಗ್ತೈತಿ. ಊರು ಉಪಕಾರ ಅರಿಯದು ಅಂದ್ರ ಈಗ ಊರ್ನಾಗ ಇರ್ತಕ್ಕಂಥ ಜನರಿಗೆ ನೀವು ಎಷ್ಟೋ ಸಹಾಯನ ಮಾಡ್ರಿ, ಹೌದಾ? ಅವ್ರಿಗೆ ಯಾವ್ದೂ ನೆನಪಿರಲ್ಲ. ಒಂದಿಲ್ಲ ಒಂದಿನ ಒಂದ್ ತಿಂಗಳು ಹದಿನೈದು ದಿನ ಆದ್ಬಿಟ್ಟಿಗೆ ಏನ್ ಮಾಡ್ತಾರ ಅವ್ರ ಅದನ್ನ ಮರ್ತು ಬಿಡ್ತಾರ್ರಿ. ಹೌದಾ? ಅದೇ ರೀತಿ ಏನಾಗ್ತೈತಿ, ಹೆಣ ಶೃಂಗಾರ. ಹೆಣಕ್ ನೀವು ಬೇಕಾದಷ್ಟು ಶೃಂಗಾರ ಮಾಡ್ರಿ, ಅದ್ ಹೆಣ ಅವ್ರ ಏನ್ ಮಾಡ್ತಿ, ಮನುಷ್ಯ ಸತ್ ಬಿಟ್ಟಿರ್ತಾನ. ಅವಾಗ ನೀವು ಬೇಕಾದಷ್ಟು ಶೃಂಗಾರ ಮಾಡಿದ್ರು ಅದಕ್ಕೇನ್ ಗೊತ್ತಾಗ್ತೈತೇನ್ರಿ? ಗೊತ್ತಾಗಂಗಿಲ್ಲ. ಅರಿಯದು ಅಂತಕ್ಕಂಥದ್ದು ಏನಾಗ್ತೈತಿ ನಮ್ಗಿಲ್ಲ ಆನ್ಸರ ಬಿ ಟು ಅಂತಕ್ಕಂಥದ್ದು ಆನ್ಸರ್ ಆಗ್ತೈತಿ. ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ಏನೈತಿ? ಪ್ರಸಾದ ಶಿಕ್ಷಕ ಆಗುವನು, ಪ್ರಸಾದ ಶಿಕ್ಷಕ ಆಗುವನು ಈ ವಾಕ್ಯವು ಅಂತ ಕೊಟ್ಟಾರ. ಆಪ್ಷನ್ ಏನೇನ್ ಕೊಟ್ಟಾರು? ಭವಿಷ್ಯತ್ ಕಾಲ, ವಸಂತ ಕಾಲ, ವರ್ತಮಾನ ಕಾಲ, ಭೂತಕಾಲ ಅಂತ ಕೊಟ್ಟಾರ. ಆಗುವನು ವ ಬಂದೈತ್ರಿ ಇಲ್ಲಿ. ನಾವ ವ ಬಂತಂದ್ರ ಏನಂತ ಅನ್ಕೋತೀವಿ ನಾವ? ಭವಿಷ್ಯತ್ ಕಾಲ. ಆಪ್ಷನ್ ಯಾವ್ದಾಗ್ತೈತಿ ಹಂಗಾರ ನಮಗ? ಆಪ್ಷನ್ ಎ ಆಗ್ತೈತಿ. ಅದೇ ರೀತಿ ಧ ಬತ್ತಂದ್ರ ಯಾವ್ದಾಗ್ತೈತಿ? ಧ ಬಂತಂದ್ರ ಯಾವ್ದಾಗ್ತೈತಿ ಅಂತ ಕಮೆಂಟ್ ಮಾಡಿ ವಿದ್ಯಾರ್ಥಿಗಳೇ. ಈಗ ಒಂದ್ ವೇಳೆ ಉತ್ತ ಬತ್ತಂದ ಉತ್ತ ಬತ್ತಂದ್ರ ಏನಾಗ್ತೈತಿ? ವರ್ತಮಾನ ಆಗ್ತೈತಿ. ವರ್ತಮಾನ. ಹೌದಾ? ದ ಎಲ್ಲಿ ಬರ್ತೈತಿ ಅಂತ ಕಮೆಂಟ್ ಮಾಡ್ಬೇಕು ವಿದ್ಯಾರ್ಥಿಗಳನ್ನ ನೀವು, ನಾ ಹೇಳಂಗಿಲ್ಲ ನಿಮಗ. ಹೌದಾ? ಅದ್ನೊಂದ್ ಏನ್ ಮಾಡ್ರಿ, ಕಮೆಂಟ್ ಅನ್ನ ಹಾಕ್ರಿ ವಿದ್ಯಾರ್ಥಿಗಳೇ. ಹೌದಾ? ನೆಕ್ಸ್ಟ್ ಇವಾಗ ಏನಾಯ್ತು? ಕ್ವಶನ್ಸ್ ಇವಾಗ ಮುಗ್ದು ರೀ. ಇವತ್ತಿನ ಇಪ್ಪತ್ತು ಕ್ವಶನ್ಸ್ ಏನಾಯ್ತು? ಮುಗೀತು. ಇನ್ನೇನ್ ಮಾಡುನು? ನಾಳೆಯಿಂದ ಮತ್ತೆ ನಾಳೆ ಕ್ವಶನ್ ಏನ್ ಮಾಡುನು? ಇಪ್ಪತ್ತು ಕ್ವಶನ್ಗಳನ್ನು ಇದೇ ರೀತಿ ಕ್ಲಾಸಸ್ ಏನಿರ್ತಾವ ಡೈಲಿ ನಡೀತಾವಪಿ. ಹೌದಾ? ಎಲ್ಲಾರು ಕ್ಲಾಸನ್ನ ನೋಡ್ರಿ. ಲಾಸ್ಟ್ Moraji Exam ಇನ್ನೇನು ಬಹಳ ದಿನ ಉಳ್ದಿಲ್ಲ ಅಂತ ನಿನ್ನೆ ಕ್ಲಾಸ್ನಾಗೂ ಹೇಳೇನಿ, ಇವತ್ತು ಹೇಳಾಕತ್ತೇನಿ. ಸೊ ಅದಕ್ಕೆ ಏನ್ ಮಾಡ್ರಿ, ಕ್ವಶನ್ಗಳನ್ನ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಡೈಲಿ ತರ್ತನು, ಡೈಲಿ ಕ್ಲಾಸನ್ನ ಮಿಸ್ ಮಾಡದೆ ನೋಡ್ರಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನ ಮುಗಿಸ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಧನ್ಯವಾದಗಳು.